ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವಯಸ್ಸು ಮೂವತ್ತು ದಾಟಿದರೂ ಮದುವೆ ಸೆಟ್ ಆಗ್ತಾ ಇಲ್ವಾ, ಸಂಬಂಧ ಕೂಡಿ ಬರ್ತಾ ಇಲ್ವಾ, ಕಂಕಣ ಭಾಗ್ಯ ಕೂಡಿ ಬರಲು ಶನಿವಾರದ ದಿನ ಹೀಗೆ ಮಾಡಿ ಮೂರು ತಿಂಗಳೊಳಗೆ ಶೀಘ್ರ ಕಂಕಣ ಭಾಗ್ಯ ಖಂಡಿತ ವೀಕ್ಷಕರೇ ನಿಮಗೆ. ಹೌದಾ ವೀಕ್ಷಕರೇ, ಮೂವತ್ತು ಮೂವತ್ತೈದು ನಲವತ್ತಾದರೂ ಕೂಡ ನಿಮಗೆ ಇನ್ನೂ ಕಂಕ ಕಂಕಣ ಭಾಗ್ಯ ಸಿಗ್ತಾ ಇಲ್ಲ. ಒಂದು ಕನ್ಯೆ ಹುಡುಕಿದ್ರು ಒಂದು ಕನ್ಯೆ ಸೆಟ್ ಸೆಟ್ ಮಾಡೋಕ್ಕೆ ಹೋಗ್ತೀರಾ, ಆದರೆ ಸಿಗ್ತಾ ಇಲ್ಲ ಅದು. ಯಾಕೆ ಅಂದರೆ ವೀಕ್ಷಕರೇ, ನಿಮಗೆ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ನಿಮ್ಮ ಮುಖದ ಭಾವನೆ ಇರ್ಬೋದು, ಆ ಸಮಸ್ಯೆ ಇರುತ್ತೆ ವೀಕ್ಷಕರೇ. ಹೌದಾ? ಇದಕ್ಕೇನಪ್ಪ ಪರಿಹಾರ ಅಂದರೆ ವೀಕ್ಷಕರೇ, ನೀವು ಮೂರು ತಿಂಗಳು ಶನಿವಾರ, ಹೌದಾ, ಆಂಜನೇಯನ ಗುಡಿಗೆ ಹೋಗಿಬಿಟ್ಟು ನೀವು ಅಡಿಕೆ ಎಲೆ ಮತ್ತು ನಾಲ್ಕು ಎಲೆ ತೊಗೊಳ್ಳಿ, ಹೌದಾ, ಮತ್ತು ನಾಲ್ ಎರಡು ಅಡಿಕೆ ಎರಡು ಅರಿಶಿನ ಅರಿಶಿನ ಕೊಂಬು, ಹೌದಾ, ತೊಗೋಬೇಕು. ಹೌದಾ? ನಾಲ್ಕು ಎಲೆ ಮೇಲೆ ಅಲ್ಲಿ ಎರಡು, ಅದಕ್ಕೆರಡು, ಇದಕ್ಕೆರಡು ಅಡಿಕೆ ಮತ್ತು ಅರಿಶಿನದ ಕುಂ ಕುಂಕುಮ ಹಾಕಬೇಕು. ಹೌದಾ? ಕುಂಕುಮ ಅಲ್ಲ, ಅರಿಶಿನದ ಕೊಂಬು ಇಡಬೇಕು. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು. ಆ ರೀತಿ ಇಟ್ಟ ಇಟ್ಟ ಮೇಲೆ ಅದನ್ನು ನೀವು ಆಂಜನೇಯದ ಗುಡಿ ಮುಂದೆ ಇಡಬೇಕು. ಅಡಿಕೆಯ ಅಡಿಕೆ ಎಲೆ ಎರಡು ಮತ್ತು ಅರಿಶಿನ ಮತ್ತು ಅದು ಕೊಂಬು ಆಂಜನೇಯದ ಗುಡಿ ಹಿಂದೆ ಇಡಬೇಕು. ಹೌದಾ? ಮತ್ತೊಂದೇನಪ್ಪ ಅಂದರೆ ಲಿಂಬೆ ಹಣ್ಣನ್ನು ಆಂಜನೇಯನ ಮೇಲೆ, ಅಂದರೆ ಆಂಜನೇಯನ ಸ್ಥಳ ಮೇಲೆ, ಹೌದಾ, ಆಂಜನೇಯನ ಆಂಜನೇಯ ಗುಡಿ ಮಾಳಿಗೆ ಮೇಲೆ ಎಸೆಯಬೇಕು ಲಿಂಬೆ ಹಣ್ಣು. ಹೌದಾ? ಲಿಂಬೆ ಹಣ್ಣಿನ ಮೇಲೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರ ಆ ಮದುವೆ ಆಗುವ ಹುಡುಗಿ ಅವಳ ಹೆಸರು ಬರೆದ್ಬಿಟ್ಟು ಆ ಆಂಜನೇಯನ ಗುಡಿ ಮೇಲೆ ಹೆಸರು ಬೇಕು. ಹೆಸರು ಬನ್ನಿ. ಇದೇ ರೀತಿ ಮೂರು ತಿಂಗಳು ಮಾಡಿ. ಹೌದಾ? ತಿಂಗಳಿಗೆ ಒಂದು ಸಲ ಇದು ಮಾಡಿ ಮೂರು ತಿಂಗಳು ವೀಕ್ಷಕರೇ. ನಿಮಗೆ ಕೇವಲ ಮೂರು ತಿಂಗಳ ಒಳಗಡೆನೇ ನೀವು ಇಷ್ಟಪಟ್ಟಂಥ ಹುಡುಗಿ ನಿಮಗೆ ಸಿಗ್ತಾಳೆ ವೀಕ್ಷಕರೇ. ನೀವು ಅವಳನ್ನೇ ಮದುವೆ ಆಗ್ತಾರೆ ವೀಕ್ಷಕರೇ. ಇದು ಕೆಲಸ ಶನಿವಾರ ಮಾಡಿ, ಸ್ನಾನ ಮಾಡಬೇಕು ಬೆಳಗ್ಗೆ ಎದ್ದು ಆರು ಗಂಟೆ ಏಳು ಗಂಟೆ ಮೇಲೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಮತ್ತು ಉದ್ಯೋಗದಲ್ಲಿರ್ಬೋದು, ಆರೋಗ್ಯದಲ್ಲಿ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗಳಿಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.